ಹಾಯ್, ಹಲೋ, ನಮಸ್ತೆ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನಂತೂ ರಾಯರ ಆರಾಧನೆ ಮಾಡಿಕೊಂಡು ತುಂಬಾ ಖುಷಿಯಾಗಿದ್ದೀನಿ. ನೀವು ಕೂಡ ರಾಯರ ಸೇವೆ ಮಾಡಿ, ದೇವರ ಸೇವೆ ಮಾಡಿ ಆದಷ್ಟು ಖುಷಿಯಾಗಿರಿ, ಹ್ಯಾಪಿಯಾಗಿರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಏನಪ್ಪ ಅಂದರೆ, ಎಷ್ಟೋ ಜನ ಆಸೆ ಒಂದು ಕನಸು ಅಂತಲೇ ಹೇಳ್ಬೋದು ಮಂತ್ರಾಲಯವನ್ನು ನೋಡುವುದು. ಹಾಗೆ ಎಷ್ಟೋ ಜನಕ್ಕೆ ತುಂಬ ಅಡೆತಡೆಗಳು ಬರ್ತಿರ್ತಾವೆ ರಾಯರನ್ನ ನೋಡ್ಲಕ್ಕೆ ಹೋಗ್ಲಕ್ಕ. ಅದರಲ್ಲಿ ಉದಾಹರಣೆಗೆ ಮೇನಾಗಿ ನಾನೇ ಅಂತಲೇ ಹೇಳ್ಬೋದು. ನಾನು ಆಲ್ಮೋಸ್ಟ್ ಒಂದು 4-5 ತಿಂಗಳಿಂದ ಹೋಗಬೇಕು ಅಂತ ಅನ್ಕೋತಾ ಇದ್ದೀನಿ. ಆದರೂ ಕೂಡ ಯಾವುದೋ ಒಂದು ರೂಪದಲ್ಲಿ ರಾಯರು ನನಗೆ ಯಾಕೋ ಕರೆಸ್ಕೋತಾನೇ ಇಲ್ಲ. ನೋಡೋಣ, ನನ್ನ ಕೈಲಾದಷ್ಟು ಸೇವೆನ ಮಾಡ್ತೀನಿ ಮನೆಯಲ್ಲೇ. ಕರೆಸ್ಕೊಳ್ಳೋದಾದರೆ ಈ ದಿವ್ಯ ಸಾನ್ನಿಧ್ಯವನ್ನು ತೋರ್ಸೋಕೆ ರಾಯರು ನನ್ನ ಹೋಗೇ ಹೋಗ್ತೀನಿ ಖಂಡಿತ. ಇವಾಗ 3 ತಿಂಗಳಿಂದ ಪ್ಲ್ಯಾನಿಂಗ್, ಇಂದ ನಾಳೆ ಇಂದ ನಾಳೆ ಅಂದ್ಕೊಂಡು ಇವಾಗ ಆಲ್ಮೋಸ್ಟ್ ಇವತ್ತೇ ನಾನು ಹೋಗ್ಬೇಕಂತ ಅಂದ್ಕೊಂಡಿದ್ದೆ. ಮತ್ತು ಇವತ್ತು ಕೂಡ ಕ್ಯಾನ್ಸಲ್ ಆಯಿತು, ಮತ್ತು ನಾನು ಊರಿಗೆ ಹೋಗಬೇಕಾಗಿ ಬಂತು. ಸೊ ಹಾಗಾಗಿ ನಾನು ಒಂದಿಷ್ಟು ಮುನ್ಸೂಚನೆ ಅಂದರೆ ಮುಂದೆ ನಾವು ಮಂತ್ರಾಲಯಕ್ಕೆ ಏನಾದರೂ ಹೋಗ್ಬೇಕು ಅಂದ್ಕೊಂಡ್ರೆ ಏನು ಮಾಡಬೇಕು, ಹೋಗೋ ಮುಂಚೆ ಏನೇನು ಮಾಡಬೇಕು, ಏನೇನು ಮಾಡಬಾರ್ದು ಅಂತ ಒಂದಿಷ್ಟು ವಿಷಯಗಳನ್ನ ಕಲೆಕ್ಟ್ ಮಾಡ್ಕೊಂಡಿದ್ದೆ. ಆದರೆ ನಾನು ಹೋಗ್ತಿಲ್ಲಲ್ವ, ಹೋಗೋರಿಗಾದರೂ ಹೆಲ್ಪ್ ಆಗಲಿ ಅಂತ ಇವತ್ತಿನ ವಿಡಿಯೋನ ಮಾಡ್ತಾಯಿದ್ದೀನಿ. ನಾವು ಏನೇನು ಮಾಡಬೇಕು ಅಥವಾ ಏನೇನು ಮಾಡಬಾರ್ದು, ಏನೇನು ಒಂದಿಷ್ಟು ಕೆಲಸಗಳನ್ನ ಮಾಡಿ ಹೋಗಬೇಕು. ಆದರೆ ಆ ದಿವ್ಯ ಸಾನ್ನಿಧ್ಯಕ್ಕೆ ಹೋಗ್ಬೇಕಂದ್ರೆ ನಾವು ಒಂದಿಷ್ಟು ಕೆಲಸಗಳನ್ನ ತ್ಯಜಿಸ್ಬೇಕಾಕತಿ. ಅವು ಏನೇನು, ಅವು ಏನೇನಂತ ಎಲ್ಲವನ್ನು ಡೀಟೇಲಾಗಿ ಹೇಳ್ತೀನಿ, ಬರ್ರಿ ವಿಡಿಯೋನ ಸ್ಟಾರ್ಟ್ ಮಾಡೋಣಂತ. ಫಸ್ಟ್ ಟೈಮ್ ಯಾರ್ಯಾರು ನೋಡತ್ತೀರಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಫುಲ್ ವಿಡಿಯೋ ನೋಡಿರಿ. ಹಂಗೆ ಎಲ್ಲರಿಗೂ ಶೇರ್ ಮಾಡಿ. ನಿಮ್ಮ ಫ್ರೆಂಡ್ಸ್ ಯಾರು ಮಂತ್ರಾಲಯಕ್ಕೆ ಹೋಗೋರಿದ್ರಂದ್ರೆ ದಯವಿಟ್ಟು ಅವ್ರಿಗೆ ತಿಳಿಸ್ಬಿಡಿ. ನೀವೇನಾದರೂ ಮಂತ್ರಾಲಯ ಹೋಗ್ಬೇಕಂತ ರೆಡಿ ಆಗ್ತೀರಲ್ಲ, ಆವಾಗ ಕಡ್ಡಾಯವಾಗಿ ನೀವು ಆ ಯಾತ್ರೆಯನ್ನು ಆರಂಭಿಸುವ ಮುಂಚೆ ನಿಮ್ಮ ಕುಲದೇವತೆ ಅಂದರೆ ನಿಮ್ಮ ಮನೆ ದೇವರ ಒಂದು ಆರಾಧನೆಯನ್ನು ಮಾಡ್ಕೊಳ್ಳಿ. ಮತ್ತು ಯಾತ್ರೆಯನ್ನು ಮಾಡುವ ಮುಂಚೆ ನೀವು ಯಾವ ಕಾರಣಕ್ಕಾಗಿ ಮಂತ್ರಾಲಯಕ್ಕೆ ಹೋಗ್ತಿದ್ದೀರಾ, ರಾಯರ ಹತ್ರ ಏನು ಕೇಳ್ಕೋಬೇಕಂತಿದ್ದೀರಾ ಅಂತ ಮೊದಲೇ ಸರಿಯಾಗಿ ಮನದಲ್ಲಿ ಮನದಟ್ಟು ಮಾಡ್ಕೊಳ್ಳಿ. ಆಮೇಲೆ ಮಂತ್ರಾಲಯಕ್ಕೆ ಹೋಗುವ ಮುನ್ನ ಧೂಮಪಾನ, ಮದ್ಯಪಾನ ಮತ್ತು ಇನ್ನಿತರ ಕೆಟ್ಟ ಚಟ ಅಭ್ಯಾಸಗಳನ್ನು ತ್ಯಜಿಸಬೇಕಾಗ್ತೈತಿ. ಒಂದು ವೇಳೆ ನಿಮಗೆ ಇದು ಸಂಪೂರ್ಣವಾಗಿ ಅಸಾಧ್ಯವಾದರೆ ನೀವು ಮಂತ್ರಾಲಯದಲ್ಲಿರುವಾಗ ಅವುಗಳನ್ನು ಬಿಟ್ಟು ಬರಲು ಪ್ರಯತ್ನಿಸಿ. ಅಂದ್ರೆ ನೀವು ಮುಂಚೆನ ಇಂಥ ಮದ್ಯವ್ಯಸನಿ ಅಥವಾ ಧೂಮಪಾನ ಮಾಡೋರಾಗಿದ್ರೆ ಖಂಡಿತ ಬಿಡ್ಲಾಕ ಒಂದು ಒಳ್ಳೆಯ ಇದನ್ನಂದ್ರೆ ಮಂತ್ರಾಲಯ. ಅಲ್ಲಿ ಹೋದ ಬಳಿಕ ನಿಮ್ಮ ಮನಸ್ಸಲ್ಲಿ ಬರ್ತೈತಿ, ನೀವು ರಾಯರ ಹತ್ರ ಕೇಳ್ಕೊಳ್ಳಿ, ನನಗೆ ಇದರಿಂದ ಮುಕ್ತಿ ಸಿಗಬೇಕು ರಾಯರೇ, ನೀವು ಮುಕ್ತಿ ಕೊಡಿಸಿ ಅಂತ ಕೇಳಿದ್ರೆ ಖಂಡಿತ ಅದರಿಂದ ಮುಕ್ತಿ ಸಿಗ್ತೈತಿ. ಮೊದಲನೆಯದು ಈ ಸೂಚನೆ. ನೀವು ಸರಿಯಾಗಿ ಕೇಳ್ಕೊಬೇಕಾಗತ್ತಿ. ಏನಪ್ಪ ಅಂದರೆ, ನೀವು ಮನಸ್ಸಲ್ಲಿ ಒಂದು ಗಟ್ಟಿ, ನೀವು ಒಂದೊಂದಕ್ಕೆ ಏನು ಕೆಲಸ ಆಗಬೇಕಾಗಿರ್ತೈತಿ ಗಟ್ಟಿಯಾಗಿ ಪ್ರಾರ್ಥನೆ ಮಾಡ್ಕೊಂಡು ಹೋಗ್ಬೇಕಾಗತ್ತಿ. ನಿಮ್ಮ ಕೋರಿಕೆ ಹೆಂಗಿರ್ಬೇಕಂದ್ರೆ ಇದು ಆಗಲೇಬೇಕು, ನನ್ನ ಕೆಲಸ ಇದೊಂದು ಆಗಲೇಬೇಕು, ನಾನು ಹಿಂಗೆ ಆಗಲೇಬೇಕು, ನಂದು ಒಂದು ಆ ಮನದಾಸೆ ಈಡೇರಲೇಬೇಕು ಅಂದ್ಕೊಂಡು ಹೋಗಬೇಕು. ಹೋಗಿ ನಂತರ ಏನು ಮಾಡ್ಬೇಕಂದ್ರೆ ಅಲ್ಲಿ ಯಾತ್ರಾರ್ಥಿಗಳಿಗಾಗಿ ಅಂದರೆ ಹೋದವರಿಗಾಗಿ ಅನುಕೂಲಕ್ಕಾಗಿ ಮಠದಲ್ಲಿ ಸ್ಥಾಪಿಸಲಾದ ಮನೆಗಳು ಅಥವಾ ಅತಿಥಿ ಗೃಹದಲ್ಲೇ ತಂಗಬೇಕು. ನಾವು ಹೋಟೆಲ್ ರೂಮ್ ಮಾಡ್ಕೊಂಡು ಮಲಗೋದು ಮತ್ತು ದೊಡ್ಡ ದೊಡ್ಡ ಹೋಟೆಲ್ಗೆಲ್ಲ ಹೋಗಿ ಲಾಜ್ಗಳಲ್ಲಿ ಹೋಗಿ ಮಲಗೋದು ಆ ಥರ ಕಡ್ಡಾಯವಾಗಿ ಮಾಡಬಾರ್ದು. ಆದಷ್ಟು ರಾಯರ ಸನ್ನಿಧಿಯಲ್ಲಿ ಇರಬೇಕಾಗತ್ತೆ. ಹಾಗೆ ಕಡ್ಡಾಯವಾಗಿ ಮಠದಲ್ಲಿ ಅನುಸರಿಸಬೇಕಾದ ಸಂಪ್ರದಾಯಗಳು, ಆಚರಣೆಗಳನ್ನು ಗಮನದಲ್ಲಿರಬೇಕು ಮತ್ತು ಗೌರವಿಸಬೇಕು. ಹಾಗೆ ರಾಯರ ಸನ್ನಿಧಿ ಪ್ರವೇಶಿಸುವ ಮುನ್ನ ಪವಿತ್ರ ತುಂಗಭದ್ರಾ ನದಿ ಏನೈತಲ್ಲ, ನದಿಯಲ್ಲಿ ಸ್ನಾನ ಮಾಡ್ಕೊಂಡು ಮಂಚಾಲಮ್ಮನ ದರ್ಶನ ಪಡೆದುಕೊಂಡು ಆಮೇಲೆ ಬೃಂದಾವನ ದರ್ಶನಕ್ಕೆ ಹೋಗಬೇಕು. ಕೈಲಾದಷ್ಟು ರಾಯರ ಒಂದು ಬೃಂದಾವನದ ಮುಂದೆ ಮೌನವಾಗಿರಿ, ಮೌನವಾಗಿ ಪ್ರದಕ್ಷಿಣೆ ಹಾಕಿ ನಿಮ್ಮ ಕೋರಿಕೆಯನ್ನು ರಾಯರ ಮುಂದೆ ಮಾತನಾಡುತ್ತಾ ಹೇಳ್ಕೊಂಡಿರಿ. ತಾಳ್ಮೆಯಿಂದ, ಆದಷ್ಟು ತಾಳ್ಮೆಯಿಂದ ರಾಯರ ಹತ್ರ ನಿಮ್ಮ ಮನದಲ್ಲಿರೋ ಕೋರಿಕೆನ ಹೇಳ್ಕೊಂತ ಪ್ರದಕ್ಷಿಣೆಯನ್ನು ಹಾಕಿ ಮನದಾಸೆಯನ್ನು ರಾಯರಿಗೆ ಮನಮುಟ್ಟುವಂತೆ ತಿಳಿಸಿ. ಹೀಗೆ ಮಾಡಿದಾಗ ನಿಮ್ಮ ಕೋರಿಕೆಗಳು ಈಡೇರುವ ಆದಷ್ಟು ಹೆಚ್ಚಿನ ಸಾಧ್ಯತೆ ಇರುತ್ತದೆ. ಹಾಗೆ ರಾಯರ ದರ್ಶನಕ್ಕೆ ಹೋಗುವಾಗ ನಿಮ್ಮ ಬಟ್ಟೆಯ ಮೇಲೆ ಗಮನ ಇರಲಿ. ರಾಯರ ದರ್ಶನ ಮಾಡುವಾಗ ವಿವಿಧ ರೀತಿಯ ಶಿರಸ್ತ್ರಾಣ, ಕೂಲಿಂಗ್ ಗ್ಲಾಸ್ ಅಥವಾ ವಿಲಕ್ಷಣ ರೀತಿಯ ಬಟ್ಟೆಯನ್ನು ಧರಿಸುವುದು ನಿಷೇಧ. ಅಂದರೆ ಅಲ್ಲಿ ಕಣ್ಣಿಗೆ ಚಸ್ಮಾ ಹಾಕ್ಕೊಂಡು ಮತ್ತು ಇಟ್ಟಿಟ್ಟ ಬಟ್ಟೆ ಹಾಕ್ಕೊಂಡು ಅಥವಾ ಸಿಕ್ಕಾಪಟ್ಟೆ ಅಸಹ್ಯವಾಗಿ ಒಂದು ಸಾರಿ ಹಾಕ್ಕೊಂಡಿರ್ತಾರೆ ಬಟ್ಟೆಗಳನ್ನ, ಆ ರೀತಿ ಹಾಕ್ಕೊಂಡು ದರ್ಶನಕ್ಕೆ ಹೋಗಕೂಡ್ದು. ಯಾಕಂದರೆ ಲಕ್ಷಣವಾಗಿ ದರ್ಶನಕ್ಕೆ ಹೋಗಬೇಕಾದ್ರೆ ಸೀರೆ ಅಂತ ಸಾಂಪ್ರದಾಯಿಕ ಬಟ್ಟೆಯಲ್ಲಿ ಹೋಗಬೇಕಾಗತ್ತೆ. ಆದಷ್ಟು ಗಂಡು ಮಕ್ಕಳಿಗೆ ಅಲ್ಲಿ ಪಂಚೆ ಕೊಡ್ತಾರೆ, ಮತ್ತು ಹೆಣ್ಮಕ್ಳು ಸೀರೆ ಉಡಬೇಕು ಅನ್ನೋದು ರೂಲ್ಸ್ ಐತಿ. ಹಾಗಾಗಿ ಮಂತ್ರಾಲಯದಲ್ಲಿ ಮಹಿಳೆಯರು ಉರುಳು ಸೇವೆ, ಸಾಷ್ಟಾಂಗ ನಮಸ್ಕಾರ ಮಾಡಬಾರ್ದು. ಬದಲಾಗಿ ದೇವರಿಗೆ ಮಂಡಿ ಊರಿ ನಮಸ್ಕಾರ ಸಲ್ಲಿಸಬೇಕು. ಹಾಗೆ ಬೇರೆ ದೇವಸ್ಥಾನಗಳಲ್ಲೆಲ್ಲ ಉರುಳು ಸೇವೆ ಹಾಗೆ ನಮ್ಮ ಇಷ್ಟ ಬಂದಂಗೆ ಮಾಡ್ತಿರ್ತೀವಿ. ಆದರೆ ರಾಯರ ಸನ್ನಿಧಿಯಲ್ಲಿ ಹಾಗಿಲ್ಲ, ದೇವರಿಗೆ ಮಂಡಿ ಊರಿ ಮಾತ್ರ ನಾವು ನಮಸ್ಕಾರ ಮಾಡಬೇಕು. ದೇವಾಲಯದ ಒಳಾಂಗಣದಲ್ಲಿ ಅಥವಾ ಹೊರಾಂಗಣದಲ್ಲಿ ಆಹಾರವನ್ನು ತಂದು, ಅಂದರೆ ಹೊರಗಡೆ ಆಹಾರ ಹೋಟೆಲದ್ದು ಈ ಥರ ತಂದು ಸೇವಿಸುವಂಗಿಲ್ಲ. ಏನೇ ಮಾಡಿದರೂ ಅಲ್ಲಿ ರಾಯರ ಮಠದಲ್ಲಿ ಕೊಡುವಂಥ ಪ್ರಸಾದವನ್ನು ಸೇವನೆ ಮಾಡಬೇಕಾಗತ್ತೆ. ನೀವು ರಾಯರಿಗೆ ನಿರ್ದಿಷ್ಟ ಸೇವೆಯನ್ನು ಮಾಡಲು ನಿರ್ಧರಿಸಿದ್ರೆ, ನೀವು ಏನಾದರೂ ಸೇವೆ ಮಾಡಬೇಕು ಅಂದ್ಕೊಂಡಿದ್ರೆ ಸೇವೆಯನ್ನು ಮುಂಜಾನೆ 5ರಿಂದ 7 ಗಂಟೆಯ ಒಳಗಡೆನೇ ಮಾಡುವುದು ತುಂಬಾ ಉತ್ತಮ. ಏಕೆಂದರೆ ರಾಯರು 4 ಗಂಟೆಯಿಂದ ಏನಂದರೆ ಭೀಮಾ ನದಿ ದಡದಲ್ಲಿ ಹೋಗಿ ಅವರು ಮಂಚಾಲಂ ಏನು ಗ್ರಾಮ ಐತಲ್ಲ ಅಲ್ಲಿರೋ ಬೃಂದಾವನಕ್ಕೆ ಹೋಗ್ತಾರೆ ಅಂತ ಒಂದು ನಂಬಿಕೆ ಇದೆ. ಜ್ಯೋತಿಯ ರೀತಿಯಲ್ಲಿ ಹೋಗ್ತಾರಂತೆ. ಆ ಟೈಮಲ್ಲಿ ರಾಯರು ಬೃಂದಾವನದಿಂದ ಅಲ್ಲಿ ಮಂತ್ರಾಲಯದಲ್ಲಿ ಮಠದ ಮುಂದೆ ಎಲ್ಲ ರಾಯರು ಈಗಲೂ ತಿರುಗಾಡುತ್ತಾರೆ, ಹತ್ರ ಹೊರಗಡೆ ಬಂದು ಭಕ್ತರನ್ನು ನೋಡ್ತಿರ್ತಾರೆ ಅನ್ನೋ ಒಂದು ನಂಬಿಕೆ ಇದೆ. ಹಾಗಾಗಿ ಬೆಳಗಿನ ಬೇಗ ಬ್ರಾಹ್ಮಿ ಮುಹೂರ್ತದಲ್ಲಿ ನಿಮ್ಮ ಏನೇ ಸೇವೆ ಇದ್ದರೂ ಸಲ್ಲಿಸಿ, ಆದಷ್ಟು ಅನುಗ್ರಹ ಚೆನ್ನಾಗಿ ಸಿಗುತ್ತದೆ. ಹಾಗೆ ಮಂತ್ರಾಲಯಕ್ಕೆ ಹೋಗ್ತೀರಾ, ನಿಮ್ಮ ಮನದಾಸೆಯನ್ನು ರಾಯರ ಹತ್ರ ಹೇಳ್ಕೋತೀರಾ, ಸೇವೆ ಮಾಡ್ತೀರಾ, ಕಣ್ತುಂಬ ರಾಯರ ಒಂದು ಬೃಂದಾವನನ ತುಂಬಿಕೊಂಡು ವಾಪಸ್ ಬರ್ತೀರಾ. ಬಂದ ನಂತರ ಏನು ಮಾಡಬೇಕು? ಮಂತ್ರಾಲಯದಿಂದ ಹಿಂದಿರುಗಿ ಬಂದ ಬಳಿಕ ನಾವು ಮೊದಲು ಮಂತ್ರಾಲಯದಿಂದ ನಂತರ ಮಂತ್ರಾಲಯದಲ್ಲಿ ನೀಡಲಾದ ಮಂತ್ರಾಕ್ಷತೆಯನ್ನು ನಿಮ್ಮ ತಲೆಯ ಮೇಲೆ ಇರಿಸಿಕೊಂಡು ಮತ್ತು ನಿಮ್ಮ ಗುರಿಯ ಬಗ್ಗೆ, ಯಶಸ್ಸಿನ ಬಗ್ಗೆ ಪ್ರಾರ್ಥನೆ ಮಾಡಿಕೊಳ್ಳಿ. ಹಾಗೆ ರಾಯರ ದಿವ್ಯ ಸಾನ್ನಿಧ್ಯದಲ್ಲಿ ನೀವು ಅಳವಡಿಸಿಕೊಂಡ ಆಲೋಚನೆಗಳನ್ನು, ವಿಚಾರಗಳನ್ನು ಅಭ್ಯಾಸ ಮಾಡಿ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಿ. ನೀವು ಏನು ಒಂದು ಕೆಲಸ ಮಾಡಬೇಕು ಅಂದ್ಕೊಂಡಿರ್ತೀರಲ್ಲ, ಅದನ್ನು ಕೇಳ್ಕೊಂಡಿರ್ತೀರ, ಅದಕ್ಕೋಸ್ಕರ ಸೇವೆ ಮಾಡಿರ್ತೀರ. ಹಾಗಾಗಿ ಮನೆಗೆ ಬಂದ ಕೂಡಲೇ ನೀವು ಅದ್ರ ಬಗ್ಗೆನೇ ಯೋಚನೆ ಮಾಡಬೇಕು. ನೀವು ನಾನು ರಾಯರೇ ಈ ಥರ ಕೇಳ್ಕೊಂಬಂದಿದ್ದೀನಿ, ಈ ಥರ ಸಕ್ಸಸ್ ಕೊಡಿ ಅಂತ ಕೇಳಿಕೊಂಡು ಪ್ರತಿ ಕ್ಷಣ ಪ್ರತಿದಿನ ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಮನೆಗೆ ಬಂದು ಆ ರಾಯರ ಮಂತ್ರಾಕ್ಷತೆ ಏನು ಕೊಟ್ಟಿರ್ತಾರಲ್ಲ ಅವನ್ನೆಲ್ಲ ಮನೆಯವರಿಗೆಲ್ಲ ಹಂಚ್ರಿ, ಪ್ರಸಾದನ ಹಂಚ್ರಿ. ಆದಷ್ಟು ಒಳ್ಳೆ ಕೆಲಸಗಳನ್ನ ಮಾಡಿ. ಮತ್ತು ದಿನ ರಾಯರ ಮನೆಯಲ್ಲಿ ಸೇವೆಗಳನ್ನ ಮಾಡ್ಕೊಂಡು ಒಂದಿಷ್ಟು ಒಳ್ಳೆ ಕೆಲಸಗಳ ಮಾಡಿ, ಅನ್ನದಾನ ಹೀಗೆ ಕೈಲಾದಷ್ಟು ಜನರಿಗೆ ಸಹಾಯ ಮಾಡಿ. ಒಳ್ಳೆಯ ರೀತಿ ನೀವೇನಾದರೂ ದೇವರ ಕಡೆ ಗಮನ ಕೊಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರೆ ಖಂಡಿತ ನಿಮ್ಗೆ ರಾಯರ ಕೈ ಹಿಡಿದು ನಿಮ್ಮ ಸಕ್ಸಸ್ಗೆ ಕಾರಣ ಆಗ್ತಾರೆ, ನಿಮ್ಗೆ ಖಂಡಿತ ಸಕ್ಸಸ್ ಕೊಡ್ತಾರೆ. ಹಾಗಾಗಿ ನೀವು ಏನೇ ಒಂದು ಸಂಕಲ್ಪ ಮಾಡ್ಕೊಂಡು ಸೇವೆ ಮಾಡೋಕೆ ಸ್ಟಾರ್ಟ್ ಮಾಡಿದ್ರೆ ಭಕ್ತಿಯಿಂದ ಮಾಡಿ, ಶ್ರದ್ಧೆಯಿಂದ ಮಾಡಿ, ಒಳ್ಳೆತನದಿಂದ ಮಾಡಿ. ಯಾವತ್ತೂ ದೇವರು ಇಲ್ಲ ಅನ್ನಂಗಿಲ್ಲ, ಖಂಡಿತ ನಿಮ್ಮ ಕೋರಿಕೆಗಳನ್ನ ಈಡೇರಿಸ್ತಾರಂತಲೇ ಹೇಳ್ಬೋದು. ಹೀಗೆ ರಾಯರ ಮಂತ್ರಾಲಯಕ್ಕೆ ಹೋಗಿ ಏನು ಮಾಡಬೇಕು ಮತ್ತು ಬಂದ ನಂತರ ಏನು ಮಾಡಬೇಕು, ಅಲ್ಲಿ ಏನು ಮಾಡಬೇಕು ಅಂತ ಎಲ್ಲ ಸಂಪೂರ್ಣ ಮಾಹಿತಿ ನಿಮಗೋಸ್ಕರ ತಿಳಿಸಿದ್ದೀನಿ. ನೀವು ಯಾರು ಮಂತ್ರಾಲಯಕ್ಕೆ ಹೋಗ್ತಿದ್ರೆ ದಯವಿಟ್ಟು ಅವರಿಗೆಲ್ಲ ವಿಡಿಯೋನ ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you. ಹಾಗೆ ಶ್ರೀ ರಾಘವೇಂದ್ರಾಯ ನಮಃ ಅಂತೇಳಿ ಕಮೆಂಟ್ ಮಾಡಿ.